ಇವತ್ತು ಊರಿನ ಅಣಬೆ ತಂದಾರೆ, ಇದಾದ ಇವತ್ತು ರೆಸಿಪಿ ಮಾಡುವ. ಇದು ಮನೆಯಲ್ಲೇ ಬೆಳೆಸಿ ಮಾಡ್ತಾರೆ ನೋಡಿ, ಬೀಜ ಹಾಕಿ, ಅದೇ ಅಣಬೆ ನೋಡಿ. ಇದು ಫ್ರೆಶ್ ಆಗಿ ಈಗ ತಂದದಷ್ಟೇ. ಈ ರೀತಿ ಇರ್ತದೆ ಊರಿನ ಅಣಬೆ. ಇದು ಮನೆಯಲ್ಲೇ ಬೀಜ ಹಾಕಿ ಬೆಳೆಸುವುದು ಅವರು ನೋಡಿ, ಈ ರೀತಿ ಉಂಟು. ಈ ಅಣಬೆದು ಸಿಪ್ಪೆ ಎಂತ ತೆಗಿಲಿಕ್ಕೆ ಇಲ್ಲ, ಡೈರೆಕ್ಟಾಗಿ ತುಂಡು ಮಾಡೋದು, ಪದಾರ್ಥ ಮಾಡುವುದೇ. ಮತ್ತು ಅವ್ರು ರೌಂಡ್ ಶೇಪ್ ಒಂದು ಮಾರ್ಕೆಟಲ್ಲಿ ಸಿಗ್ತದೆ ನೋಡಿ, ಅದನ್ನ ಅದೇ ಸಿಪ್ಪೆ ಎಲ್ಲ ತೆಗಿಲಿಕ್ಕೆ ಉಂಟು. ಈ ರೀತಿ ತೆಗೆದು ತುಂಡು ಮಾಡುದೆ, ಮತ್ತು ಇದರದ್ದು ಎಂತ ತೆಗಿಲಿಕ್ಕಿಲ್ಲ. ನೋಡಿ, ಹೀಗೆ ತೆಗೆದು ತುಂಡು ಮಾಡುವುದೇ. ನನಗೆ ದೊಡ್ಡದು ಬೇಕಾದರೆ ದೊಡ್ಡ ತುಂಡು ಕೂಡ ಮಾಡ್ಬೋದು. ಈ ರೀತಿ ತುಂಡು ಮಾಡಿ ಹಾಕೋದು, ಮತ್ತು ತೊಳಿಲಿಕ್ಕೆ ಉಂಟು ತುಂಡು ಮಾಡಿ. ಅದನ್ನು ತುಂಡು ಮಾಡಿ ನೀರಾಗಿ ತೊಳೆದು ತಂದದ್ದು. ನೀರೆಲ್ಲ ಈಗ ತೆಗೆದಿದ್ದೇನೆ. ಈಗ ಜಾಸ್ತಿ ಕಾಣ್ತದೆ, ಪದಾರ್ಥ ಮಾಡಿದ ನಂತರ ಸ್ವಲ್ಪ ಆಗ್ತದೆ ಇದು, ಎಲ್ಲ ಬೆಂದು ಹೋಗ್ತದೆ ಎಲ್ಲ ಹಾಗೆ. ಒಂದು 2 ಚಮಚ ತೆಂಗಿನೆಣ್ಣೆ ಹಾಕುವ. ಇದರಲ್ಲಿ ನೋಡಿ 3 ಹಸಿಮೆಣಸುಂಟು, ಒಂದು ದೊಡ್ಡದು ಈರುಳ್ಳಿ ಉಂಟು, ಇದನ್ನು ಹಾಕುವ. 2 ಪೀಸ್ ಚಕ್ಕೆ, 1 ಮೊಗ್ಗು, 1 ಏಲಕ್ಕಿ, 5 ಲವಂಗ, ಇಷ್ಟು ಕರಿಬೇವಿನ ಸೊಪ್ಪು. ಇದು ಚಂದ ಮಾಡಿ ತೊಳೆದು ತಂದದ್ದು. ಈಗ ಈರುಳ್ಳಿ ಚಂದ ಮಾಡಿ ಫ್ರೈ ಆಯಿತು. ಈಗ 2 ಟೊಮೆಟೊ ಉಂಟು, ಇದನ್ನು ಕೂಡ ಹಾಕುವ. ನೋಡಿ, ಸ್ವಲ್ಪ ಶುಂಠಿ ಮತ್ತೆ ಬೆಳ್ಳುಳ್ಳಿಯನ್ನು ಜಜ್ಜಿ ತಂದದ್ದು. ನಿಮಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಬೋದು, ಸ್ವಲ್ಪ ಅರ್ಧ ಚಮಚ ಸಾಕಾಗ್ತದೆ ಪೇಸ್ಟ್ ಹಾಕೋದಿದ್ರೆ. ರುಚಿಗೆ ಬೇಕಾದಷ್ಟು ಉಪ್ಪು ಕೂಡ ಹಾಕುವ, ಅದೇ ಕಡಿಮೆ ಆದರೆ ವಾಪಸ್ ಹಾಕ್ಬೋದು. ಈ ಟೊಮೆಟೊ ಉಂಟಲ್ಲ, ಚಂದ ಮಾಡಿ ಕರಗಬೇಕು, ಅದೇ ಪೀಸ್ ಪೀಸ್ ಇರಬಾರ್ದು, ಅಷ್ಟರಾಗಿ ಹುರಿದುಕೊಂಡ್ರೆ ಆಯ್ತು. ಈ ರೀತಿ ಸ್ವಲ್ಪ ಒಂದು ಅರ್ಧ ಚಮಚ ಅರಶಿನ ಹುಡಿ ಹಾಕುವ. 4 ಚಮಚ A to Z masala ಹಾಕ್ತೇನೆ. ನಿಮಗೆ ಬೇರೆ ಯಾವುದು ಮಸಾಲ ಕೂಡ ಹಾಕ್ಬೋದು. ಇದು ನಾವೇ ಮನೆಯಲ್ಲೇ ಮಾಡಿದ ಮಸಾಲ, ಮಸಾಲನ್ನೆಲ್ಲ ಒಲೆಯಲ್ಲಿ ಹುರಿದು ಪುಡಿ ಮಾಡಿದ ಮಸಾಲ ಇದು. ನಿಮಗೆ ಬೇಕಿದ್ರೆ ಆರ್ಡರ್ ಮಾಡ್ಬೋದು. 4 ಚಮಚದಷ್ಟು ಹಾಕಿದ್ದೇನೆ ಮಸಾಲ. ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರು ಕೂಡ ಹಾಕುವ. ಚಂದ ಮಾಡಿ ಕುದಿ ಬಂತು. ಒಂದು ನಿಮಿಷ ಕುದಿ ಬಂದರೆ ಸಾಕು. ಮಸಾಲೆ ಎಲ್ಲ ಹಾಕಿದ ಮೇಲೆ, ನೀರೆಲ್ಲ ಹಾಕಿದೆನಲ್ಲ, 1 ನಿಮಿಷ ಕುದಿ ಬಂತು. ಇದರಲ್ಲಿ ನೋಡಿ ಅಣಬೆ ಅರ್ಧ ಕೆಜಿ ಉಂಟು, ಇದನ್ನು ಹಾಕುವ. ಅದೀಗ ಕಾಣುದು ಮಾತ್ರ ಜಾಸ್ತಿ, ಮತ್ತೆ ಕಡಿಮೆ ಆಗ್ತದೆ.
ಈಗ ಚಂದ ಮಾಡಿ ಮಿಕ್ಸ್ ಮಾಡುವ. ಮಿಕ್ಸ್ ಮಾಡಿ ಬೇಯಲಿಕ್ಕೆ ಬಿಡ್ಲಿಕ್ಕೆ ಉಂಟು. ಈಗ ಡ್ರೈ ಉಂಟು ನೋಡಿ, ಅದು ನೀರಾಗ್ತದೆ. ಅಣಬೆ ಬೇಯುವಾಗ ಸ್ವಲ್ಪ ಗಸಿ ಗಸಿ ರೀತಿಯಲ್ಲಿ ಆಗ್ತದೆ. ಕಡಿಮೆ ಉರಿಯಲ್ಲಿ ಒಂದು 7 ನಿಮಿಷ ಬೇಯಲಿ. ತೆಗೆಯುವ ನೋಡಿ, ಸ್ವಲ್ಪ ನೀರಾದದ್ದು ನೋಡಿ, ಈ ರೀತಿ ಆಗಿದೆ. ಮತ್ತೆ ಗ್ರೈಂಡ್ ಮಾಡಿ ಅಂತ ಕೂಡ ನಾನು ಹಾಕಲಿಲ್ಲ. ಬೇಕಿದ್ದರೆ ಕೂಡ ಗ್ರೈಂಡ್ ಮಾಡಿ ಕೂಡ ಹಾಕ್ಬೋದು, ತೆಂಗಿನ ತುರಿ ಕೂಡ ಹಾಕ್ಬೋದು. ಬೇಡ ಅಂತೇಳಿ ಹಾಕಲಿಲ್ಲ. ಇದೇ ನನಗೆ ರುಚಿ ಆಗ್ತದೆ ಈ ರೀತಿ ಮಾಡಿದರೆ. ಮಾರ್ಕೆಟಲ್ಲಿ ಒಂದು ರೌಂಡ್ ಸಿಗ್ತದೆ ನೋಡಿ, ಅದು ಟೇಸ್ಟ್ ಬೇರೆ, ಇದು ಬೇರೆ ಟೇಸ್ಟ್. ನೋಡಿ, ಈ ರೀತಿ ಉಂಟು, ಸ್ವಲ್ಪ ಗಸಿ ಟೈಪಲ್ಲಿ ಉಂಟು. ಅಣಬೆ ಜಾಸ್ತಿ ಇತ್ತು ನೋಡಿ ಆಗ, ಈಗ ಬೆಂದಾದ ಮೇಲೆ ಕಡಿಮೆ ಆಯಿತು. ಮತ್ತೆ ಮಾರ್ಕೆಟ್ ರೌಂಡ್ ರೌಂಡ್ ಅಣಬೆ ಸಿಗ್ತದಲ್ಲ, ಅದನ್ನು ಕೂಡ ಇದೇ ರೀತಿ ನಿಮಗೆ ಪದಾರ್ಥ ಮಾಡ್ಬೋದು.